ಈ ನಮ್ಮ ದೇಶದ ಪರಂಪರೆ ಮತ್ತು ಅದರ ಇತಿಹಾಸದಲ್ಲಿ ನಾವು ಹೊಕ್ಕಿ ನೋಡಿದರೆ ವಿಶೇಷವಾದ ವಿದ್ಯೆಗಳನ್ನು ಕಲಿಯಲು, ವೇದ ವಿಜ್ಞಾನವನ್ನು ಕಲಿಯಲು, ಆಧ್ಯಾತ್ಮಿಕ ಸಾಧನೆ ಮಾಡಲು, ವಿಶೇಷ ಸಿದ್ಧಿಗಳನ್ನು ಸಂಪಾದನೆ ಮಾಡಿಕೊಳ್ಳಲು, ದೈಹಿಕ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಮತ್ತು ಮುಕ್ತಿ ಮೋಕ್ಷಕ್ಕಾಗಿ ಇದ್ದ ಒಂದು ವಿಶೇಷ ವಿದ್ಯೆ ಎಂದರೆ ಅದು ಯೋಗತಂತ್ರ. ನಮ್ಮ ದೇಶ ಯೋಗತಂತ್ರದ ದೇಶ. ಪರಬ್ರಹ್ಮ ತತ್ವವನ್ನು, ಈ ವಿಶ್ವಪ್ರಜ್ಞೆಯನ್ನು ಅನೇಕ ಹೆಸರಿನಿಂದ ಸಂಬೋಧಿಸಿ ಆ ಏಕ ಸತ್ಯವನ್ನು ತಿಳಿಯಲು, ಅರಿಯಲು, ಅನುಭವಿಸಲು ಮತ್ತು ಅದರಲ್ಲೇ ಲೀನವಾಗಲು ಯೋಗತಂತ್ರ ಮಾರ್ಗವನ್ನು ಅನುಸರಿಸುತ್ತಿದ್ದರು. ಶಿವನನ್ನು ಪರಬ್ರಹ್ಮನೆಂಬ ಶೈವತಂತ್ರ, ಕಾಳಿಯನ್ನು ಪರಬ್ರಹ್ಮ ಎನ್ನುವ ಶಾಕ್ತಾತಂತ್ರ, ವಿಷ್ಣುವನ್ನು ಪರಬ್ರಹ್ಮ ಎನ್ನುವ ವೈಷ್ಣವತಂತ್ರ, ಹಾಗೆ ಗಾಣಪತ್ಯ ಮತ್ತು ಸೌರ್ಯತಂತ್ರ, ಈ ತರಹದ ಐದು ತಂತ್ರವನ್ನು ವಾಮ, ದಕ್ಷಿಣ ಮತ್ತು ಸಮಯವೆಂಬ ಐದು ಹಂತವಾಗಿ ಅಭ್ಯಾಸ ಮಾಡುತ್ತಿದ್ದಂತಹ ಇತಿಹಾಸ ಈ ದೇಶದ್ದಾಗಿದೆ. ಈಗ ನಾವು ಈ ಅಭ್ಯಾಸವನ್ನು ಬಿಟ್ಟು ಕೇವಲ ಆ ಸಂಸ್ಕೃತಿಯನ್ನು ಪರಂಪರೆಯಾಗಿ ಉಳಿಸಿಕೊಂಡು ಬಂದಿದ್ದೇವೆ. ಆದರೆ ಬಹಳ ಮಹತ್ತರವಾದ ಮೂಲವನ್ನು, ಯೋಗತಂತ್ರವನ್ನು ಅಭ್ಯಾಸ ಮಾಡುವುದು ಮರೆತಿದ್ದೇವೆ. ಅದಕ್ಕೆ ಕಾರಣ ಹಲವು. ಬ್ರಿಟಿಷರು, ಇಸ್ಲಾಮಿ ದಾಳಿ ಒಂದು ಕಾರಣವಾದರೆ ಬೌದ್ಧ ಮತ್ತು ಜೈನ ಪ್ರಭಾವವು ಒಂದು ಕಾರಣವಾಗಿದೆ. ಈ ಯೋಗತಂತ್ರವು ಮಾನವ ಕುಲಕ್ಕೆ ಒಂದು ವರದಾನ. ಏಕೆಂದರೆ ಇಲ್ಲಿ ಜಾತಿ, ಮತ, ಪಂಥ ಎಂಬ ಭೇದ ಭಾವಗಳು ಇಲ್ಲ. ಏಕೆಂದರೆ ಇದು ಆಧ್ಯಾತ್ಮಿಕ ವಿದ್ಯೆ. ದೇಶ, ಕಾಲ, ಜಾತಿ, ಮತ, ಪಥ, ಪಂಥವೆಂಬ ಸಂಕೋಲೆಯಿಂದ ಮುಕ್ತರಾಗಿ ಆಧ್ಯಾತ್ಮಿಕ ಪಥದಲ್ಲಿ ಸ್ವತಂತ್ರರಾಗಿ ಸಮಗ್ರ ಜೀವನ ಸಾಗಿಸಲು ಮತ್ತು ಲೋಕ ಕಲ್ಯಾಣಕ್ಕಾಗಿ ಸಾಕ್ಷಾತ್ ಪರಶಿವನಿಂದ ಪಾರ್ವತಿಗೆ ಬೋಧಿಸಲಾದ ವಿದ್ಯೆ, ಹಾಗೆ ದೇವಿ ಮಹಾಕಾಳಿಯಿಂದ ಶಿವನಿಗೆ ಬೋಧಿಸಲಾದಂತಹ ತಂತ್ರವಿದ್ಯೆ ರುದ್ರಯಾಮಳ ತಂತ್ರ ಮತ್ತು ವಿಜ್ಞಾನ ಭೈರವ ತಂತ್ರ ಎಂಬ ಈ ಎರಡು ಯೋಗತಂತ್ರಗಳ ಸಾರವೇ ಈಶ್ವರಿ ಕ್ರಿಯಾ ಮತ್ತು ಅದರ ಉನ್ನತ ವಿದ್ಯೆಯೇ ಶ್ರೀವಿದ್ಯೆ ಸಾಧನ. ಈ ಸನಾತನ ವಿದ್ಯೆಗಳನ್ನು ಕಲಿಯುವುದು ಹಾಗೂ ಅಭ್ಯಾಸ ಮಾಡುವುದು ನಮ್ಮ ಸೌಭಾಗ್ಯ. ಈಗಿನ ಪ್ರಸ್ತುತ ದಿನಗಳಲ್ಲಿ ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ, ಜೀವನ ನಿರ್ವಹಣೆ ಮತ್ತು ವ್ಯವಹರಿಸುವ ತಪ್ಪು ವಿಧಾನದಿಂದಾಗಿರುವ ಅನೇಕ ಸಮಸ್ಯೆಗಳು ನಮ್ಮ ದೈಹಿಕ, ಮಾನಸಿಕ, ಭಾವನಾತ್ಮಕ ಆರೋಗ್ಯವನ್ನು ಹದಗೆಡಿಸಿರುವ ವಿಷಯ ಎಲ್ಲರಿಗೂ ತಿಳಿದಿರುವುದು.
ದುಃಖ, ಒತ್ತಡ, ಖಿನ್ನತೆ, ಹರೆಯ ವಯಸ್ಸಿನಲ್ಲೇ ಮುಪ್ಪಿನ ಚಿಹ್ನೆಗಳು ಕಾಣಿಸಿಕೊಳ್ಳುವುದು, ಹೃದಯ ಸಂಬಂಧ ಕಾಯಿಲೆಗಳು, ಬಿ ಪಿ, ಮಧುಮೇಹ, ಕಿಡ್ನಿ ಸಮಸ್ಯೆ, ಲಿವರ್ ಸಮಸ್ಯೆ, ಹೆಣ್ಣು ಮಕ್ಕಳಲ್ಲಿ ಹಾರ್ಮೋನ್ ಅಸಮತೋಲನ, P C O S, P C O D, thyroid ಸಮಸ್ಯೆ, ಬಂಜೆತನ, ಗರ್ಭಧರಿಸಲು ಸಮಸ್ಯೆ ಮತ್ತು ದೇಹ ತೂಕ ಹೆಚ್ಚಾಗಿರುವುದು ಸರ್ವೇಸಾಮಾನ್ಯವಾಗಿದೆ. ಇದಕ್ಕೆ ಸರಳ ಪರಿಹಾರವೇನು ಎಂದು ಪ್ರಶ್ನೆ ಮಾಡಿದರೆ ಅದಕ್ಕೆ ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ, ಜೀವನ ನಿರ್ವಹಣೆ ಮತ್ತು ವ್ಯವಹರಿಸುವ ತಪ್ಪು ವಿಧಾನಗಳು ಎಂದು ಹೇಳಬಹುದು. ಇವುಗಳಿಗೆ ಪರಿಹಾರವೇನು ಎಂದರೆ ಅದೇ ಈಶ್ವರಿ ಕ್ರಿಯಾ. ದಿನಕ್ಕೆ ಕೇವಲ ಇಪ್ಪತ್ತು ನಿಮಿಷಗಳನ್ನು ನೀವು ನಿಮ್ಮ ಯೋಗಕ್ಷೇಮಕ್ಕಾಗಿ ಮೀಸಲಿಟ್ಟರೆ ನೀವು ಎಲ್ಲ ತರಹದ ಸಮಸ್ಯೆಗಳಿಂದ ಹೊರಬರಬಹುದು. ಈಗಾಗಲೇ ಇಪ್ಪತ್ತಾರು ದೇಶಗಳಲ್ಲಿ ಈಶ್ವರಿ ಕ್ರಿಯೆಯ ಪ್ರಯೋಜನವನ್ನು ಸಹಸ್ರಾರು ಜನರು ಪಡೆದುಕೊಂಡಿದ್ದಾರೆ. ನೀವು ಕೂಡ ಅವರಲ್ಲಿ ಒಬ್ಬರಾಗಿ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಅದಕ್ಕೆ ನೀವು ಏನು ಮಾಡಬೇಕು? ಅದಕ್ಕೆ ನೀವು ಕೇವಲ ಕಲಿಯಲು ಮನಸ್ಸು ಮಾಡಬೇಕು ಅಷ್ಟೇ. ಈಶ್ವರಿ ಕ್ರಿಯೆಯಿಂದ ಹೇಗೆ ಸಾಧ್ಯ, ಅದು ಹೇಗೆ ಕೆಲಸ ಮಾಡುತ್ತದೆ ಎಂದರೆ, ಇದು ಒಂದು ಯೋಗತಂತ್ರ. ಇದರಿಂದ ಮನಸ್ಸು ಶಾಂತವಾಗುತ್ತದೆ ಮತ್ತು ಮನೋಜನ್ಯ ವ್ಯಾಧಿಗಳನ್ನು ಗುಣಪಡಿಸಲು ಸಹಕಾರಿಯಾಗುತ್ತದೆ. ನಮ್ಮ ಜೀವಕೋಶಗಳನ್ನು ಪುನರ್ಚೇತನಗೊಳಿಸುತ್ತದೆ. ಭಾವನೆಗಳನ್ನು ಸಮತೋಲನದಲ್ಲಿಟ್ಟುಕೊಳ್ಳಲು ಸಹಕಾರಿಯಾಗಿರುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುತ್ತದೆ. ಇದು ಹೇಗೆ ಎಂದರೆ ನಮ್ಮಲ್ಲಿಯೇ ಅಡಕವಾಗಿರುವ ಸುಪ್ತ ಶಕ್ತಿಯ ಜಾಗೃತಿಯಿಂದ ಸಾಧ್ಯ. ಈ ಶಕ್ತಿಯನ್ನು ಶಮನ ಶಕ್ತಿ, ಆಧ್ಯಾತ್ಮಿಕ ಶಕ್ತಿ ಅಥವಾ ಕುಂಡಲಿನಿ ಶಕ್ತಿ ಎಂದು ಕರೆಯಲಾಗುತ್ತದೆ. ಕುಂಡಲಿನಿ ಶಕ್ತಿ ಎಂದರೆ ನಮ್ಮ ಚೈತನ್ಯದ ಪ್ರಕಟ ರೂಪ. ಅದು ಒಂದು ಶಕ್ತಿ. ಅದು ಅನೇಕ ಜನ್ಮಗಳಿಂದಲೂ ಸುಪ್ತಾವಸ್ಥೆಯಲ್ಲಿರುತ್ತದೆ. ಅದರ ಜಾಗೃತಿ ಮತ್ತು ನಿರ್ವಹಣೆ ಬಹಳ ಮುಖ್ಯ. ಅನೇಕರು ಜಾಗೃತಿ ಮಾಡಿಕೊಂಡಿದ್ದರೂ ನಿರ್ವಹಣೆಯ ಬಗ್ಗೆ ತಿಳಿದಿರುವುದಿಲ್ಲ. ಏಕೆಂದರೆ ಕುಂಡಲಿನಿ ಒಂದು ಶಾಕ್ತ ಶೈವತಂತ್ರ ಪಾರಂಪರಿಕ ವಿದ್ಯೆ. ಒಂದು ವಿಷಯ ನಿಮಗೆ ತಿಳಿಸುತ್ತೇನೆ, ಚೆನ್ನಾಗಿ ತಿಳಿದುಕೊಳ್ಳಿ. ಕುಂಡಲಿನಿಯಲ್ಲಿ ಮೂರು ಹಂತಗಳಿವೆ. ಅವನ್ನು ಚಿತ್, ಪ್ರಾಣ ಮತ್ತು ಪರಾಕುಂಡಲಿನಿ ಎಂದು ಶಾಕ್ತ ಯೋಗ ಕಾಳಿ ತಂತ್ರ ವರ್ಣಿಸುತ್ತದೆ. ಇವು ಇನ್ನೂ ಎರಡು ಶಕ್ತಿ ಮತ್ತು ಊರ್ಧ್ವ ಕುಂಡಲಿನಿ ಎಂಬ ಕುಂಡಲಿನಿಗಳ ಸಹಯೋಗದಿಂದ ಪರಕುಂಡಲಿನಿಯಾಗಿ ಪರಿವರ್ತಿತವಾಗುತ್ತದೆ. ಈಶ್ವರಿ ಕ್ರಿಯಾ ಸಾಧನೆಯಿಂದ ಚಿತ್ ಕುಂಡಲಿನಿಯ ಜಾಗೃತವಾಗುತ್ತದೆ. ಈ ಚಿತ್ ಕುಂಡಲಿನಿಗೆ ಅದರದೇ ಆದಂತಹ ಮಹತ್ವವಿದೆ. ಚಿತ್ ಕುಂಡಲಿನಿಗೆ ನಮ್ಮ ದೈಹಿಕ ಮಾನಸಿಕ ಸಮಸ್ಯೆಗಳನ್ನು ಗುಣಪಡಿಸುವ ಶಕ್ತಿ ಇದೆ.
ಜೀವನವನ್ನು ವಿಶೇಷ ಮತ್ತು ವಿಶಾಲ ದೃಷ್ಟಿಕೋನದಿಂದ ನೋಡುವಂತಹ ಗುಣವಿದೆ. ಇದರಿಂದ ನಮ್ಮ ದೈಹಿಕ, ಮಾನಸಿಕ ಮತ್ತು ಮನೋಜನ್ಯ ಸಮಸ್ಯೆಗಳಿಗೆ ಈಶ್ವರಿ ಕ್ರಿಯಾ ಒಂದು ವರದಾನ. ಈಗಾಗಲೇ ಕುಂಡಲಿನಿ ಅಭ್ಯಾಸ ಮಾಡುತ್ತಿರುವವರು ಪ್ರಾಣಿಕ್ ಹೀಲಿಂಗ್, ರೇಖಿ, ಹಿಪ್ನೋಸಿಸ್ನಂತಹ ನಿಗೂಢ ವಿದ್ಯೆಗಳನ್ನು ಅಭ್ಯಾಸ ಮಾಡುತ್ತಿರುವವರಿಗಂತಲೂ ಇದು ಭಗವಂತನ ವರಪ್ರಸಾದ ಎಂದು ಹೇಳಬಹುದು. ನಿಮ್ಮ ಹೀಲಿಂಗ್ ಅಥವಾ ಗುಣಪಡಿಸುವ ಶಕ್ತಿಯನ್ನು ದ್ವಿಗುಣಪಡಿಸಲು, ತೀವ್ರಗೊಳಿಸಲು ಮತ್ತು ಉತ್ತಮ ಫಲಿತಾಂಶ ಪಡೆದುಕೊಳ್ಳಲು ಸಹಾಯಕವಾಗಿರುತ್ತದೆ. ಒಂದು ಉತ್ತಮ ಆರೋಗ್ಯ, ಶಾಂತ ಮನಸ್ಸು, ಭಾವ ಸಮತೋಲನೆಯನ್ನು ಕಾಪಾಡಿಕೊಳ್ಳಲು ನೀವು ಈಶ್ವರಿ ಕ್ರಿಯಾ ಯೋಗ ತಂತ್ರವನ್ನು ಅಭ್ಯಾಸ ಮಾಡುವುದು ಅಗತ್ಯ ಎಂದು ಹೇಳಬಯಸುತ್ತೇನೆ. ನೀವು ಅಭ್ಯಾಸ ಮಾಡಿ. ಈಶ್ವರಿ ಕ್ರಿಯಾ ಸಮಗ್ರ ಜೀವನ ಶೈಲಿಗಾಗಿ ಒಂದು ವರದಾನ.